ಮಹರ್ಷಿಗಳ ದೇಹದ ಮೂಳೆಯಿಂದ ಇನ್ನು ಏನೇನೆಲ್ಲ ಮಾಡ್ಲಾಯ್ತು ತಿಳ್ಕೊಳ್ಳೋಣ. ನೋಡಿ, ವಿಶ್ವರೂಪನ ತಂದೆ ತ್ವಷ್ಟ್ರ ದೇವತೆಗಳ ಸೇವೆಯನ್ನ ಮಾಡ್ತಾ ಇದ್ರು. ಇನ್ನು ತಾಯಿ ರಾಕ್ಷಸರ ವಂಶಕ್ಕೆ ಸೇರಿದವಳಾಗಿರ್ತಾಳೆ. ಸಕಲ ವೇದ ಶಾಸ್ತ್ರ ಪಾರಂಗತನಾಗಿದ್ದ ವಿಶ್ವರೂಪ ನಮ್ಮ ಗುರುಗಳಾಗಬೇಕು ಅಂತ ದೇವತೆಗಳು ಇಚ್ಛೆ ವ್ಯಕ್ತಪಡಿಸಿದಾಗ ಅದಕ್ಕೆ ವಿಶ್ವರೂಪ ಒಪ್ತಾನೆ ಕೂಡ. ಆದ್ರೆ ತಾಯಿ ಮನೆ ಕಡೆ ಅಂದ್ರೆ ರಾಕ್ಷಸರ ಕಡೆಗೂ ವಿಶ್ವರೂಪನ ಒಲವಿತ್ತು. ಈತ ದೇವಾನುದೇವತೆಗಳಿಗೆ ಮಾಡ್ತಾ ಇದ್ದ ಹೋಮ ಹವನಗಳಲ್ಲಿ ರಾಕ್ಷಸರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೋತಾ ಇದ್ದಿದ್ದು ದೇವತೆಗಳಿಗೆ ಗೊತ್ತಾದಾಗ ಇಂದ್ರನಿಗೆ ಈ ವಿಷಯ ಹೇಳಿ ಇಂದ್ರ ವಿಶ್ವರೂಪನ ತಲೆಯನ್ನ ಕಡಿತಾನೆ. ತ್ವಷ್ಟ್ರ ತನ್ನ ಮಗನ ಸಾವಿನ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ಮತ್ತೊಬ್ಬ ಮಗನಿಗೆ ಜನ್ಮ ಕೊಡ್ತಾನೆ. ಅವನೇ ವೃತ್ರ. ಇವನೆಷ್ಟು ಶಕ್ತಿಶಾಲಿ ಅಂದ್ರೆ ದೇವಾನು ದೇವತೆಗಳೇ ಇವನನ್ನ ಸೋಲಿಸೋದಕ್ಕಾಗದೆ ಒದ್ದಾಡ್ತಾ ಇದ್ದಾಗ ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ವಿಷ್ಣು ಹೇಳ್ತಾನೆ, ದದೀಚಿ ಮಹರ್ಷಿಗಳಿಂದ ಮಾತ್ರ ನಿಮಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಅಂತ. ಮಂತ್ರಗಳ ಉಚ್ಚಾರಣೆಯಿಂದ ಇವರಿಗೆಷ್ಟು ಶಕ್ತಿ ಇತ್ತು ಅಂದ್ರೆ ಇವರ ಮೂಳೆಗಳಿಂದ ಮಾಡಿದ ಅಸ್ತ್ರಕ್ಕೆ ಸೋಲೇ ಇರಲಿಲ್ಲ. ದೇವತೆಗಳಿಗಾಗಿ ತಮ್ಮನ್ನ ತಾವೇ ಅರ್ಪಿಸಿಕೊಳ್ಳೋದಕ್ಕೆ ದದೀಚಿ ಮಹರ್ಷಿಗಳು ಒಪ್ತಾರೆ. ಮಹರ್ಷಿಗಳ ದೇಹದ ಮೂಳೆಗಳನ್ನ ದೇವತೆಯರು ವಿಶ್ವಕರ್ಮನಿಗೆ ತಂದು ಕೊಡ್ತಾರೆ. ಮೊದಲಿಗೆ ವಜ್ರಾಯುಧ ತಯಾರಾಗುತ್ತೆ. ಅದರಿಂದಲೇ ಇಂದ್ರ ವೃತ್ರಾಸುರನನ್ನ ಸಂಹಾರ ಮಾಡ್ತಾನೆ. ದದೀಚಿ ಮಹರ್ಷಿಗಳ ದೇಹದ ಮೂಳೆಯಿಂದ ಮಾಡ